ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಕೇಳುವ ಕೆಲವೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗಿದ್ರೆ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಆಪ್ಷನ್ ಎ ಬಿಸಿನೀರು, ಆಪ್ಷನ್ ಬಿ ನಿಂಬೆ ರಸ, ಆಪ್ಷನ್ ಸಿ ಎಳನೀರು, ಆಪ್ಷನ್ ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಲು. ಕೇವಲ ಹತ್ತು ವರ್ಷಕ್ಕೆ ನ್ಯಾಷನಲ್ ಅವಾರ್ಡ್ ಪಡೆದುಕೊಂಡ ಕನ್ನಡದ ನಟ ಯಾರು? Option A Darshan, option B Puneeth Rajkumar, option C Ganesh, option D Sudeep. ಸರಿಯಾದ ಉತ್ತರ ಆಪ್ಷನ್ ಬಿ ಪುನೀತ್ ರಾಜ್ಕುಮಾರ್. ಈ ಕೆಳಗಿನವುಗಳಲ್ಲಿ ಯಾವ ಮರುಭೂಮಿಯು ಭಾರತದಲ್ಲಿ ಕಂಡುಬರುತ್ತದೆ? ಆಪ್ಷನ್ ಎ ಸಹರಾ ಮರುಭೂಮಿ, ಆಪ್ಷನ್ ಬಿ ಕಲಹರಿ ಮರುಭೂಮಿ, ಆಪ್ಷನ್ ಸಿ ಥಾರ್ ಮರುಭೂಮಿ, ಆಪ್ಷನ್ ಡಿ ವಿಕ್ಟೋರಿಯಾ ಮರುಭೂಮಿ. ಸರಿಯಾದ ಉತ್ತರ ಆಪ್ಷನ್ ಸಿ ಥಾರ್ ಮರುಭೂಮಿ. ಮುಖೇಶ್ ಅಂಬಾನಿ ಮನೆಯ ಒಂದು ತಿಂಗಳ ವಿದ್ಯುತ್ ಬಿಲ್ ಎಷ್ಟು? ಆಪ್ಷನ್ ಎ ನಲವತ್ತೈದು ಲಕ್ಷ, ಆಪ್ಷನ್ ಬಿ ತೊಂಬತ್ತು ಲಕ್ಷ, ಆಪ್ಷನ್ ಸಿ ಎಪ್ಪತ್ತು ಲಕ್ಷ, ಆಪ್ಷನ್ ಡಿ ಇಪ್ಪತ್ತು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಸಿ ಎಪ್ಪತ್ತು ಲಕ್ಷ. ಶ್ರೀಲಂಕಾ ಯಾವ ಖಂಡಕ್ಕೆ ಸಂಬಂಧಿಸಿದ ದೇಶ? Option A Europe, option B Africa, option C Antarctica, option D Asia. ಸರಿಯಾದ ಉತ್ತರ ಆಪ್ಷನ್ ಡಿ ಏಷ್ಯಾ ಖಂಡ. ಭಾರತದ ಮೊದಲ ಚಲನಚಿತ್ರ ಯಾವುದು? Option A Satya Harishchandra, option B Raja Harishchandra, option C Raja Hindustani, option D Raja Bahadur. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜ ಹರಿಶ್ಚಂದ್ರ. ನಮ್ಮ ಹಲ್ಲುಗಳನ್ನು ಪ್ರತಿ ಬಾರಿ ಎಷ್ಟು ನಿಮಿಷಗಳ ಕಾಲ ಉಜ್ಜಬೇಕು? ಆಪ್ಷನ್ ಎ ಐದು ನಿಮಿಷ, ಆಪ್ಷನ್ ಬಿ ಹತ್ತು ನಿಮಿಷ, ಆಪ್ಷನ್ ಸಿ ನಾಲ್ಕು ನಿಮಿಷ, ಆಪ್ಷನ್ ಡಿ ಎರಡು ನಿಮಿಷ.
ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ನಿಮಿಷಗಳ ಕಾಲ ಉಜ್ಜಬೇಕು. ಯಾವ ಅಕ್ಷರಗಳಿಂದ ಹೆಸರು ಪ್ರಾರಂಭವಾಗುವವರು ನೋಡಲು ಬಹಳ ಸುಂದರವಾಗಿರುತ್ತಾರೆ? ಆಪ್ಷನ್ ಎ ಯ ಲ ಬ ಮ, ಆಪ್ಷನ್ ಬಿ ಗ ದ ತ ರ, ಆಪ್ಷನ್ ಸಿ ವ ಸ ಕ ಅ, ಆಪ್ಷನ್ ಡಿ ಬ ದ ಚ ಪ. ಸರಿಯಾದ ಉತ್ತರ ಆಪ್ಷನ್ ಎ ಯ ಲ ಬ ಮತ್ತು ಮ ಅಕ್ಷರಗಳಿಂದ ಹೆಸರು ಪ್ರಾರಂಭವಾಗುವವರು ನೋಡಲು ಬಹಳ ಸುಂದರವಾಗಿರುತ್ತಾರೆ. ಪ್ಲಾಸ್ಟಿಕ್ ಕರೆನ್ಸಿಯನ್ನು ಮೊದಲ ಬಾರಿಗೆ ಯಾವ ದೇಶ ಪರಿಚಯಿಸಿತು? Option A America, option B Iran, option C Australia, option D Russia. ಸರಿಯಾದ ಉತ್ತರ ಆಪ್ಷನ್ ಸಿ ಆಸ್ಟ್ರೇಲಿಯಾ. ಮಾನವನ ದೇಹದ ಅತಿ ದೊಡ್ಡ ಅಂಗ ಯಾವುದು? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಗ್ರಂಥಿಗಳು, ಆಪ್ಷನ್ ಸಿ ದೊಡ್ಡ ಕರುಳು, ಆಪ್ಷನ್ ಡಿ ಚರ್ಮ. ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮವು ಮಾನವನ ದೇಹದ ಅತಿ ದೊಡ್ಡ ಅಂಗವಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.